ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Nethrashetty YouTube channel. ನನ್ನ ಚಾನಲ್ಗೆ ಯಾರೆಲ್ಲ subscribe ಆಗಿಲ್ಲ, ದಯವಿಟ್ಟು subscribe ಆಗಿ. ಇದು ಸಂಡೇ ವ್ಲಾಗ್. ವಂಶಿಕಾಗೆ ಸ್ವಲ್ಪ ಶೀತ ಕೆಮ್ಮು ಆಗಿತ್ತು ಅಂತ ಸರ್ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ಗೆ ಹೋಗಿದ್ವಿ. ಶಿಲ್ಪಸಿದ್ದ ಅವರು ಪಾಪನ ಇದೇ ಕ್ಲಿನಿಕ್ಗೆ ತೋರಿಸೋದು, ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ ಅಂತ ಅವರು ಯಾವಾಗಲೂ ಇದೇ ಕ್ಲಿನಿಕ್ಗೆ ಬಂದು ತೋರಿಸ್ತಾರೆ. ಆಲ್ಮೋಸ್ಟ್ ನಾವು ತುಂಬ ಹೋಗಿ ಲೇಟಾಗಿ ಹೋಗಿದ್ವಿ. ಡಾಕ್ಟರ್ ಇನ್ನೇನು ಹೊರಡ್ತಾಯಿದ್ರು, ಶಿಲ್ಪ ಅಷ್ಟೊತ್ತಿಗೆ ನೋಡಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವ್ರು ಮತ್ತೆ ಕ್ಲಿನಿಕ್ಗೆ ಬಂದು ನೋಡಿ ಮೆಡಿಸಿನ್ ಬರ್ಕೊಟ್ಟು ಹೋದರು. ಅಲ್ಲೇ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತಲ್ಲ, ಕುಂದನ್ ವಂಶಿಕ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿದರು. ಆಮೇಲೆ ನಾವು ಆರ್ಟ್ಸ್ and Crafts ಮೇಳಕ್ಕೆ ಹೋದ್ವಿ. ಅಲ್ಲಿ ಕಾರ್ ಪಾರ್ಕ್ ಮಾಡಿದ್ವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು. ಊಟ ಮಾಡ್ಕೊಂಡು ಬಂದು ಆರ್ಟ್ಸ್ and ಕ್ರಾಫ್ಟ್ ಮೇಳಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಆರ್ಟ್ಸ್ and ಕ್ರಾಫ್ಟ್ ಮೇಳದ ಹತ್ರನೇ ಹೋಟೆಲ್ ಚಂದ್ರು ಬೆಳ್ಳುಳ್ಳಿ ಕಬಾಬ್ ಚಂದ್ರು ಹೋಟೆಲ್ಗೆ ಹೋದ್ವಿ. ಒಂದ್ಸಲನೂ ಇಲ್ಲಿ ಹೋಗಿರಲಿಲ್ಲ, ಸೊ ಬೆಳ್ಳುಳ್ಳಿ ಕಬಾಬ್ ಟೇಸ್ಟ್ ಮಾಡೋಣ ಅಂತ ಎಲ್ಲ ಹೋದ್ವಿ. ಸಿದ್ಧ ಅವರು ಅವ್ರ ಅಣ್ಣನ ಜೊತೆ ಒಂದ್ಸಲ ಬಂದಿದ್ದರು, ನಾವು ಒಂದ್ಸಲನೂ ಹೋಗಿಲ್ಲ, ಸೊ ಹೋಗೋಣ ಬನ್ನಿ ಅಂತ ಕರ್ಕೊಂಡೋದ್ರು. ಹಸ್ಬೆಂಡ್ ಕೂಡ ಒಂದ್ಸಲನೂ ಇಲ್ಲಿಗೆ ಹೋಗಿರಲಿಲ್ಲ, ಸೊ ಅವರು ಕೂಡ ಹೋಗೋಣ ಅಂತ ಅಂದರು. ಸೊ ಎಲ್ಲರೂ ಹೊರಟ್ವಿ. ನಮಗೂ ತುಂಬ ಹೊಟ್ಟೆ ಹಸ್ತಿತ್ತು. ಫಸ್ಟ್ ಎರಡು ಪ್ಲೇಟ್ ಬೆಳ್ಳುಳ್ಳಿ ಕಬಾಬ್ ಆರ್ಡರ್ ಮಾಡಿದ್ವಿ. ಮುದ್ದೆ, ನಾಟಿ ಕೋಳಿ ನಾಟಿ ಕೋಳಿ ಸಾಂಬಾರು, ಬೋಟಿ ಗೊಜ್ಜು, ಬಿರಿಯಾನಿ, ರಸಮ್ ಆರ್ಡರ್ ಮಾಡಿದ್ವಿ. ನನಗೆ ಬಿರಿಯಾನಿ ಮತ್ತು ಬೆಳ್ಳುಳ್ಳಿ ಕಬಾಬ್ ತುಂಬ ಇಷ್ಟ ಆಯಿತು. ನೀವು ಒಂದು ಸಲ ಹೋದರೆ ಬೆಳ್ಳುಳ್ಳಿ ಕಬಾಬ್ ಮಿಸ್ ಮಾಡದೆ ಟೇಸ್ಟ್ ಮಾಡಿ. ಊಟ ಆದಮೇಲೆ ಆರ್ಟ್ಸ್ and ಕ್ರಾಫ್ಟ್ ಮೇಳಕ್ಕೆ ಹೋದ್ವಿ. ಎಲ್ಲರೂ ಹೊಟ್ಟೆ ತುಂಬ ತಿಂದಿದ್ವಿ. ಸೊ ಸ್ವಲ್ಪ ದೂರ ನಡಿಬೇಕಾಗಿತ್ತು, ನಡಿಯೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಎಲ್ರಿಗೂ ನಿದ್ದೆ ಬರ್ತಿತ್ತು. ಚೆನ್ನಾಗಿ ಊಟ ಮಾಡಿದ್ವಿ. ಆ್ಯಂಡ್ ಇಲ್ಲಿಗೆ ಯಾರಿಗೂ ಬರೋಕ್ಕೆ ಆಲ್ಮೋಸ್ಟ್ ಇಂಟ್ರೆಸ್ಟ್ ಇರಲಿಲ್ಲ. ನಾನು ಹಸ್ಬೆಂಡ್ಗೆ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಯಾಕೆಂದರೆ ಕೃಷಿ ಮೇಳಕ್ಕೆ ಅವ್ರ ಸಿಸ್ಟರ್ ಬರ್ತೀನಿ ಅಂತ ಹೇಳಿದ್ವಿ ಹೇಳಿದರು. ಅವ್ರು ಬರೋಕ್ಕಾಗಲಿಲ್ಲ. ಸೊ ಅಲ್ಲಿ ಕೃಷಿ ಮೇಳಕ್ಕೆ ಹೋಗ್ಬೇಕಾಗಿ ಹೋಗ್ಬೇಕಿತ್ತು ಅಂತ ತುಂಬ ಆಸೆ ಇತ್ತು. ಸೊ ಅವರು ಅವ್ರ ಸಿಸ್ಟರ್ ಬರಲಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೇನು ಅಲ್ಲಿಗೆ ಹೋಗೋದು ಅಂದ್ಬಿಟ್ಟು ಅಲ್ಲಿ ಕೃಷಿ ಮೇಳಕ್ಕೆ ಕರ್ಕೊಂಡು ಹೋಗಿರಲಿಲ್ಲ. ಆಲ್ಮೋಸ್ಟ್ ಹೆಬ್ ಹೆಬ್ಬಾಳದ ಹತ್ರ ಇತ್ತು, ತುಂಬ ನಮಗೆ ನಿಯರ್ ಇತ್ತು, ಹೋಗ್ಬೋದಿತ್ತು. ಬಟ್ ಹಸ್ಬೆಂಡ್ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಮತ್ತು ಇನ್ನೇನು ಹೋಗೋದು ಬಿಡು ಅಂತ ಅಂದರು. ಸೊ ಅದೊಂದು ಮಿಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಕ್ರಾಫ್ಟ್ ಆ್ಯಂಡ್ ಮೇಳಕ್ಕಾದರೂ ಕರ್ಕೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಇನ್ನು ಎಲ್ಲೂ ಹೋಗಿರಲಿಲ್ಲ, ಸೊ ಬೋರ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದರು.
ಆ್ಯಂಡ್ ಎಲ್ಲ ಐಟಮ್ ಎಲ್ಲ ಐಟಮ್ಸ್ ಇಟ್ಟಿದ್ರು ಇಲ್ಲಿ. ಜ್ಯುವೆಲ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಅನ್ನಿಸ್ತು. ನಾನು ಒಂದು ಸರ ಇಷ್ಟಪಟ್ಟು ತುಂಬ ಇಷ್ಟಪಟ್ಟೆ, ತುಂಬ ಚೆನ್ನಾಗಿತ್ತು. ಫಂಕ್ಷನ್ಸ್ಗೆಲ್ಲ ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಿತ್ತು. ಸ್ಯಾರಿ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಸುಮ್ಮನೆ ಎಷ್ಟು ಪ್ರೈಸ್ ಅಂತ ಎಂಕ್ವೈರಿ ಮಾಡಿದೆ, ಅವ್ರು ನೈನ್ ತೌಸಂಡ್ ಅಂತ ಅಂದರು. ತುಂಬ ಕಾಸ್ಟ್ಲಿ ಅನ್ನಿಸ್ತು. ನೈನ್ ತೌಸಂಡ್ಗೆ ಆಲ್ಮೋಸ್ಟ್ ಒನ್ ಒನ್ ಗ್ರಾಮ್ ಗೋಲ್ಡೇ ಬರುತ್ತೆ. ಸೊ ಬೇಡ ಅಂದ್ಬಿಟ್ಟು ನಾನು ಹಾಗೆ ಇಟ್ಟೆ. ಆ್ಯಂಡ್ ಓಲೆ ಎಲ್ಲ ನಮಗೆಲ್ಲ ಇತ್ತು. ಡೈಲಿ ಕಾಲೇಜ್ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಜ್ಯುವೆಲ್ಸ್ ಎಲ್ಲ. ಸೊ ನಾನೇನೂ ಅಷ್ಟು ತೊಗೊಳ್ಳಿಲ್ಲ. ಆ್ಯಂಡ್ ಕುಂದನ್ ಒಂದು ಚಾಕ್ಲೇಟ್ ತೊಗೊಂಡ, ಅದೊಂದು ಚಾಕ್ಲೇಟ್ ತೊಗೊಂಡು ಓಡಿ ಬರ್ತಿದ್ದ. ಸೊ ಮತ್ತೆ ಹಸ್ಬೆಂಡ್ ವಾಪಸ್ ಹೋಗ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟು ಬಂದರು. ಅವ್ನಿಗೇನಾದರೂ ಇಷ್ಟ ಆದರೆ ಸಾಕು, ತೊಗೊಂಡು ಓಡಿ ಬಂದುಬಿಡ್ತಾನೆ ಚಾಕ್ಲೇಟ್ ಎಲ್ಲ. ಯಾಕೆಂದರೆ ನಾವು ತಗೊಳಲ್ಲ ಅಂತ ಅವನಿಗೆ ಗೊತ್ತು. ಸೊ ಏನಾದರೂ ಇಷ್ಟಪಟ್ಟರೆ ತೊಗೊಂಡು ಓಡಿ ಬಂದುಬಿಡ್ತಾರೆ. ಸೊ ವಿಧಿ ಇಲ್ಲ, ನಾವು ಮತ್ತೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ಬರಬೇಕಲ್ವ, ಹಾಗೆ ಮಾಡ್ತಾರೆ ಅವರು. ಆ್ಯಂಡ್ ನೆಕ್ಸ್ಟ್ ಆಮೇಲೆ ಹಸ್ಬೆಂಡ್ ದಿವಾನ್ ಕಾರ್ಟ್ಗೆ ಒಂದು ಬೆಡ್ ಸ್ಪ್ರೆಡ್ ತೊಗೊಂಡ್ರು. ಆ್ಯಕ್ಚುಲಿ ನಂಗೆ ತುಂಬ ಏನು ಇಷ್ಟ ಆಗಲಿಲ್ಲ. ನಾನು ಬೇರೆ ಕಲರ್ ಚೂಸ್ ಮಾಡಿದೆ, ಬಟ್ ಕುಂದನೆಲ್ಲ ಗಲೀಜು ಮಾಡ್ತಾನೆ, ಸೊ ಅದು ಬೇಡ ಅಂದ್ಬಿಟ್ಟು ಮತ್ತು ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ರಲ್ಲ ಅದನ್ನೇ ತೊಗೊಂಡ್ವಿ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಸಿಕ್ಸ್ ಫಿಫ್ಟಿ ಅಂತ ಹೇಳಿದರು. So after discount five hundred rupees ಆಯಿತು. ಬಟ್ ಓಕೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು, ನಮಗೆ ವರ್ತ್ ಅನ್ನಿಸ್ತು. ಆ್ಯಕ್ಚುಲಿ ಮಂಚಕ್ಕೆ ಬೆಡ್ ಸ್ಪ್ರೆಡ್ ಬೇಕಾಗಿತ್ತು ನಮಗೆ, ಅದನ್ನು ತೊಗೋಬೇಕಾಗಿತ್ತು. ಬಟ್ ಓಕೆ, ಇಲ್ಲಿಗೆ ಬಂದಿದ್ದಕ್ಕೆ ಅಟ್ಲೀಸ್ಟ್ ಏನಾದರೂ ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ಹಸ್ಬೆಂಡ್ ತೊಗೊಂಡ್ರು. ಇಲ್ಲಿ ಎಂಟ್ರಿ ಫ್ರೀ ಇದೆ, ಯಾವುದೇ ಫೀಸ್ ಕೂಡ ಇಲ್ಲ. ಇದು ಡಿಸೆಂಬರ್ ಫಸ್ಟ್ವರೆಗೂ ಇರುತ್ತೆ. ನೀವು ಒಂದು ಸಲ ಮಿಸ್ ಮಾಡದೆ ವಿಸಿಟ್ ಮಾಡಿ. ಇವತ್ತಿನ ಸಂಡೇ ವ್ಲಾಗ್ ಇದಾಗಿತ್ತು. ಯಾರೆಲ್ಲ ನನ್ನ ಚಾನೆಲ್ಗೆ subscribe ಆಗಿಲ್ಲ, ದಯವಿಟ್ಟು subscribe ಆಗಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗೋಣ. ಬಾಯ್.